ಹಲೋ, ಹಾಯ್ ಎಲ್ಲರಿಗೂ ರೀ.
ಹಾಯ್. ಗಣಪತಿ ಕರ್ಕ ಕರ್ಕಿ ಹಾರ ಮಾಡತ್ತೀವಿ ನೋಡ್ರಿ ನಾವು.
ಓ ಕರ್ಕಿ ಗಣಪತಿ ಇವತ್ತ ಗಣಪತಿ ಹಬ್ಬ ಸಂಬಂಧ ನೋಡ್ರಿ, ನಾವೆಲ್ಲಾರು ಅಗಾರಿ ಎಷ್ಟ್ ಚಂದ ನೋಡ್ರಿ ಕರ್ಕಿದ.
ಅಕ್ಕನ ಬಳಗದವರಿಂದ ಕರ್ಕಿ.
ಇನ್ನ ಜೋಡಣೆ ಮಾಡಿದ್ರ ದೊಡ್ಡದಾಗ್ತೈತದ. ಇನ್ನ ಜೋಡ್ಸಿಲ್ಲ, ಇನ್ನ ಜೋಡ್ಸಿಂದ ನಿಮಗ ಪೂರ್ತಿನು ತೋರಿಸ್ತೀವಿ. ದೊಡ್ಡ ಜೋಡಿಸ್ರಿ ನೋಡ್ರಿ. ಇಷ್ಟ ನಾವೆಲ್ಲಾರು ಹೋಗಿ ಕರ್ಕಿ ಹರ್ಕೊಂಡ್ ಬಂದು ನಮ್ಮ ಕಾಲನಿ ಒಳಗಿನ ಗಣಪತಿಗೆ ಇಷ್ಟು ದೊಡ್ಡದ ಹಾರ ಮಾಡಕತ್ತೀವಿ ನೋಡ್ರಿ. ಕರ್ಕಿ ಹಾರ ಮಾಡತ್ತೀವ್ರಿ ನೋಡ್ರಿ. ನೀವು ಒಂದ್ ನಮ್ ಕರ್ಕಿ ಹಾರಿಗೆ ಲೈಕ್ ಕೊಡ್ರಿ. ಹೆಂಗ್ ಆಗ್ಯದ ನೋಡ್ರಿ. ನಿಮ್ ಕಡೆ ನಿಮ್ ಕಾಲನಿ ಒಳಗೆಲ್ಲ ಹೆಂಗ್ ಮಾಡ್ತೀರ್ ತಿಳಿಸ್ರಿ. ನೋಡ್ರಿ, ನಾವೆಲ್ಲಾನು ಎಲ್ಲಾರು ಸೇರ್ಸಿ ಮಾಡ್ತೀವಿ ನೋಡ್ರಿ. ಇನ್ನ ಮೋದಕ್ ಮಾಡ್ಕೊಳಕತ್ತೀವ್ರಿ, ಆ ಮೋದಕ್ ಬರ್ತೀವಿ ನೋಡ್ರಿ. ಎಲ್ಲಾರು ಎಷ್ಟು ಬಿಜಿ ಅದಾರ ನೋಡ್ರಿ. ಎದಕ್ ಬಿಜಿ ಅದಾರ ಅಂದ್ರ ನಿಮಗೂ ಗೊತ್ತಾಗ್ತೈತ್ ನೋಡ್ರಿ. ನಮ್ ಕಾಲನಿ ಒಳಗ ಗಣಪತಿ ಕುಡ್ಸಿವ್ರಿ. ಆ ಗಣಪತಿ ಸಂಬಂಧ ನಾವು ಕರ್ಕಿ ಹಾರ ಮಾಡಾತೀವಿ ನೋಡ್ರಿ. ಹಲೋ, ಹಾಯ್ ರೀ ಎಲ್ಲಾರಿಗೂ.
ಹಾಯ್.
ಏನ್ ಇಷ್ಟು ಬಿಜಿ ಅದಿರಲ್ರಿ ಎಲ್ಲಾರು, ಏನ್ ಮಾಡಾತೀರಿ?
ಇವತ್ತು ನಮ್ಮ ಅಕ್ಕನ ಬಳಗದವರಿಂದ ನಾವು ನಮ್ಮ ಕಾಲನಿ ಗಣಪನಿಗೆ ಒಂದು ಕರ್ಕಿ ಹಾರ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಸೇರಿ ಕರ್ಕಿವನ್ನ ಸೋಸಿ ಒಂದು ಹಾರ ತಯಾರು ಮಾಡಿದೀವಿ.
ಎಷ್ಟು? ಹಾ ರೀ, ಹಾ ರೀ, ಹಾ ರೀ. ನೋಡ್ರಿ, ಇಪ್ಪತ್ತೊಂದರಂತೆ ಜೋಡಣೆ ಮಾಡಿ ಎಲ್ಲ ನೋಡ್ರಿ, ಇಷ್ಟು ದೊಡ್ಡದ ಹಾರ ಮಾಡೀವಿ ನೋಡ್ರಿ, ಕರ್ಕಿ ಹಾರ ನೋಡ್ರಿ. ನೋಡ್ರಿ, ನಮ್ಮ ಕಾಲನಿ ಗಣಪನ ತಯಾರಿ ಹೆಂಗದ ನೋಡ್ರಿ. ಇನ್ನ ನೋಡ್ರಿ, ನಮ್ಮ ಅಕ್ಕನ ಬಳಗದ ವತಿಯಿಂದ ನಾವು ಇವತ್ತು ಪೂಜೆ ಇಟ್ಕೊಂಡಿವ್ರಿ ಈಗ ಕಾಲನಿ ಗಣಪತಿಗೆ. ಅದಕ್ಕೆ ಇದನ್ನೆಲ್ಲ ನಾವೆಲ್ಲ ತಯಾರು ಮಾಡ್ಕೊಂಡು ಸಾಯಂಕಾಲ ನಿಮ್ಗೆ ಅಲ್ಲಿ ಹಾಕಿದ್ದು ತೋರಿಸ್ತೀವಿ ನೋಡ್ರಿ. ನಾವೆಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಮಾಡಿದ್ದು ಜೋಡ್ಸೋದದ ರೀ. ರಜಕ್ಕ, ನೀ ಎಷ್ಟು ಮಾಡಿವ?
ನಾನು ಈಗ ಮಕ್ಕೊಂಡಲ್ಲ ಅಂತಾರ.
ನೀನ್ ಮಕ್ಕೊಂಡಿದ್ದ ತೋರ್ಸೋದೈತಿದ್ರ ಮಾಡ್ಕೊಂಡಿನಿ.
ಇಲ್ರಿ ಪಾಪ ಸಾಯಂಕಾಲ ಪ್ರಸಾದಕ್ಕೆಲ್ಲ ಬಜ್ಜಿ ನಮ್ಮ ರಾಜಕ್ಕ ಮಾಡಾತಿದ್ದಳ್ರಿ.
ಮಸ್ತ್ ಆಗೈತ್ ನೋಡ್ರಿ.
ಅದಕ್ಕೆ ರೆಸ್ಟ್ ತೊಗೊಳಕ್ ಸ್ವಲ್ಪ ಮಲ್ಕೊಳಕ್ ಬಿಟ್ಟಿದ್ದೇವೆ ರೀ.
ಏ ಮಸ್ತ್ ಆತ್ರಿ.
ಪಾಪ ಎದ್ದು ಮತ್ತೆ ಮಾಡಿದ್ರಳ್ರಿ ಅಷ್ಟೊತ್ತಕ ರೀ.
ಇಷ್ಟ ಆಕೈತೆ ಅಂತ ಅನ್ಕೊಂಡಿದ್ದಿಲ್ಲ, ಎಷ್ಟು ಚಂದ ಆಗೈತ್ ನೋಡ್ರಿ. ನೋಡ್ರಿ, ನಾವು ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದ ಅನ್ನೋದು ಅನ್ಸಂಗಿಲ್ಲ. ಹೆಂಗ ತನಂಗಾಗಿತ್ತು ಎಲ್ಲ ಹರ್ಕೊಂಬಂದು ಮಾಡಿ ಎಷ್ಟು ಚಂದ ಎಲ್ಲಾರು ಒಕ್ಕಡದಿಂದ ಮಾಡಿದ್ರ ನೋಡ್ರಿ, ಎಲ್ಲ ಗಳಿಗ್ಯಾಗ ಆಗ್ತೈತಿ ನೋಡ್ರಿ. ಇನ್ನ ಮೋದಕ ಅದು ಎಲ್ಲ ತಯಾರು ಮಾಡ್ಕೊಂಡು ಒಂದಿಬ್ಬರು ಐದು ಜನ ಕೂಡಿ ಮೋದಕ ಮಾಡ್ಕೊಳತ್ತಾರ. ಇವೆಲ್ಲ ಕುಡ್ಸಿ ನಾವು ಒಟ್ಟು ಸೋಸಿ ಇದನ್ನ ಕರ್ಕಿ ತಯಾರಿ ಮಾಡ್ಕೊಂಡೀವಿ ನೋಡ್ರಿ. ಬಾಯ್ ರೀ ಎಲ್ಲರಿಗೂ. ನಿಮ್ಮ ಕಡೆ ಎಲ್ಲ ಹೆಂಗೆ ಅದು ಹೇಳ್ರಿ, ನೀವೆಲ್ಲ ಹೆಂಗೆ ಮಾಡ್ತೀರಿ ನಿಮ್ಮ ಕಡೆ ತಿಳಿಸ್ರಿ. Thank you.
ಇವೆಲ್ಲ ಕರ್ಕಿ ತಪ್ಲ ಒಟ್ಟು ಇವೆಲ್ಲ ಕಿತ್ಕೊಂಬಂದು ಹಾರ ಮಾಡಿ ಮತ್ತು ದೇವಸ್ಥಾನ ಒಳಗೆ ಹಾಕಿದ್ದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ನಮ್ಮ ಕಾಲನಿ ಗಣಪನ ಅಲಂಕಾರ ಮತ್ತು ಕರ್ಕಿದು ಎಲ್ಲ ಜೋಡಣೆ ಮಾಡಿ ಕಡಬ ಮಾಡ್ಕೊಂಬಂದೀವಿ ರೀ ಮನೆಗೆ ಹೋಗಿ. ನೋಡ್ರಿ ಕಡಬ ಮಾಡೋದು ತೋರಿಸ್ತೀವಿ. ಮೋದಕ ರೀ, ಕಡಬ ಅಂದ್ರೆ ಮೋದಕ ನೋಡ್ರಿ ನಮ್ಮ ಕಡೆ.
ಮೋದಕ ಮಾಡಿದೀವಿ ರೀ. ಮತ್ತು ಹೋಗಿ ಇವೆಲ್ಲ ಹಾರ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಪಾಪ ವೈನಿಯವ್ರ ಮನ್ಯಾಗ ಮಾಡಿದೀವಿ ನೋಡಿರಿ. ಇದು ನಾನು ಮಾಡೋದಿತ್ತು, ಇಲ್ಲ ಎಲ್ಲ ಒತ್ತಟ್ಟೆ ಶೇರ್ ಮಾಡೋಣ್ರಿ ಅನ್ನೋಣ ಮತ್ತು ಅಲ್ಲಿಷ್ಟು ಮಾಡಿದೀವಿ ರೀ. ಎಲ್ಲ ಕೂಡ ಒಂದು ಐದು ಮಂದಿ ಸೇರಿ ಮೋದಕ ಮಾಡ್ಕೊಂಡೀವಿ ನೋಡಿರಿ. ಒಂದು ಐವತ್ತು ಮೋದಕ ಮಾಡ್ಕೊಂಡೀವಿ ಎಲ್ಲರೂ ಸ ಅವ್ರವ್ರ ಐವತ್ತು ಎಲ್ಲ ಒಟ್ಟು ಐದು ಮಂದಿ ಕೂಡ್ಸಿ ಬೇಷಿ ಒಂದು ಎರಡು ನೂರ ಐವತ್ತದು ಮೋದಕ ಆಗಿದ್ದವು ನೋಡಿರಿ.
ನಮಃ. ಓಂ ಪೂಜಾಯಂ ಕರಿಷ್ಯಾಮಿ.
ನಮ್ಮ ಗಣಪಪ್ಪನ ಮಂಗಳಾರತಿ ಕೇಳಿರಿ ಹಾಗೆ.
ಓಂ ನಮಃ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಮಂತ್ರಂ ಪುಷ್ಪಾಂಜಲಿ ಸಮರ್ಪಯಾಮಿ.
ತಗೋರಿ. ಇಬ್ರು ಒಂದೊಂದು ಹೋಗ್ಬಿಡ್ತು.
ಓಂ ನಮಃ ಶಿವಮನಾದಿ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಮನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಅಲ್ಲಿಂದ ಹೋಗ್ಬಿಡಿ.
ಹೋಗ್ಬಿಡು.
ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವ ಶಿವ ಶಿವಾಯ.
ಸರಿ ಸರಿ.
ಶಿವ ಓಂ ಅಕ್ಷತಾನು ಧವಲಾನು ದಿವ್ಯಸ್ತ್ರ ತಂಡೋಲ ಮಿಶ್ರ ತಾನಾರ್ಪಯಾಮಿ. ಮಹಾಭಕ್ತ್ಯ ಪ್ರಸಿದ್ಧ ಪರಮೇಶ್ವರ ಶ್ರೀಲಿಂಗ ರೂಪಿಣಿ ಓಂ ಶ್ರೀ ಸಾಂಬ ಸದಾಶಿವಾಯ ನಮಃ. ಓಂ ಅಕ್ಷತಂ ಸಮರ್ಪಯಾಮಿ.
ಊದ್ಬತ್ತಿ ತಗೋರಿ. ಊದ್ಬತ್ತಿ ನಿಮ್ಮ ಕೈ. ಹ್ಮ್. ಇದೆಲ್ಲ ಒಬ್ರು ಒಬ್ರಿಗೆ ಓದ್ಬತ್ತಿ ಒಂದು ಕೈ ಹಿಡಿದು. ಹಾಂ, ಒಂದು ಕೈ ಹಿಡಿದು ಅದ ಅಂತ.
ಓಂ ಬಾಲಿಗೊಲಿದನು ಹಾಲು ಸವಿದನು, ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವಹರಿದನು ಮಹರಹರ ಮಹಾದೇವಗೆ. ವಾರಿಜೋದ್ಭವ ಶಿರವಹರಿದನು ಮಹರಹರ.
ನೋಡಿರಿ, ನಾವು ನಮ್ಮ ಅಕ್ಕನ ಬಳಗದ ವತಿಯಿಂದ ನಾವು ಆರನೇ ದಿವಸ ಇಷ್ಟೆಲ್ಲ ಮಾಡೀವಿ ನೋಡಿರಿ. ಕರ್ಕಿ ಹಾರ ತಯಾರು ಮಾಡಿಕೊಂಡು, ಮೋದಕ ತಯಾರು ಮಾಡಿಕೊಂಡು ನಾವು ಪೂಜೆಗೆ ರೆಡಿಯಾಗಿ ಬಂದೀವಿ ನೋಡಿರಿ. ನಮ್ಮ ಕಡೆ ಎಲ್ಲ ಪೂಜೆ ಹ್ಯಾಂಗೆ ಆಗ್ಯದ ನೀವು ತಿಳಿಸ್ರಿ. ನಿಮ್ಮ ಕಡೆ ಎಲ್ಲ ಹ್ಯಾಂಗೆ ಮಾಡ್ತೀರಿ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ ತಿಳಿಸ್ರಿ. Thank you ರೀ ಎಲ್ಲರೂ ವಾಚ್ ಮಾಡಿದ್ದಕ್ಕೆ.